ಅಲ್ಲವ, ಒಳಗಡೆ ಏನ್ ಮಾಡಕತ್ತಿದ್ದಿ?
ಅದೇಪ ಚಪಾತಿ ಮಾಡ್ಬೇಕಂತಂದು ಚಪಾತಿ ಹಿಟ್ಟು ನಾದಾಕತ್ತಿದ್ನೆ.
ಆ ಹಿಟ್ಟು ತಂದು ನನ್ನ ಗಲ್ಲದ ಮೇಲೆ ಅಟ್ಟಿಸಿಬಿಟ್ಟೆನ?
ಇಲ್ಲಪ್ಪ, ನೀ ಬಂದ ಸಂತೋಷದೊಳಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ನನಗ.
ಒಟ್ಟು ಯಾ ಎದ್ರ ಚಿಂತೆ ಆಗಿರ್ತೀಯೋ ಏನ್ ಸುದ್ದಿ.
ಅದಕ್ಕೆ ಹಿಂಗ ಇರ್ಲಿ ಬಿಡು. ಹೋಲ್ ಬಿಡಪ್ಪ, ಆರಾಮದಿಲ್ಲ?
ನಾನು ಆರಾಮಿದ್ದೀನಿ, ನೀನು ಹೇಗಿದೀಯಾ?
ಅಯ್ಯೋ ನೋಡು ನಾ ಹೆಂಗದೀನಿ, ನಿಮ್ಮ ಅಣ್ಣ ಭಾಳ ಚಂದ ನೋಡ್ಕೊಂತಾನ ಬಿಡು.
ಹೋಗ್ಲಿ ಅಮ್ಮ, ಅಣ್ಣ ಎಲ್ಲಿ ಕಾಣ್ತಾನೆ ಇಲ್ಲ?
ನಿನ್ ದಾರಿ ಇಷ್ಟು ತನಕ ನೋಡಿ ನೋಡಿ ಈಗ ತಾನೇ ತೋಟಕ್ಕೆ ಹೋದ್ರು.
ಅಂದ್ರೆ ಈ ದರಿದ್ರ ಇವತ್ತು ಮನೆಗೆ ಬರ್ತಾನೆ, ಮತ್ತೆ ಶಿಕ್ಷಣಕ್ಕೋಸ್ಕರ ಹಣ ಕೇಳ್ತಾನಂತ ಹೋಗಿರ್ಬೋದಲ್ವಾ?
ಮೈದುನ, ಯಾಕಪ್ಪ ಅವ್ರ ಬಗ್ಗೆ ಯಾಕೆ ಈ ಥರ ಮಾತಾಡ್ತಿದೀಯಾ? ನಿನ್ ಮೇಲೆ ಅವರು ಪ್ರಾಣನೇ ಇಟ್ಕೊಂಡಿದ್ದಾರೆ. ನನ್ನ ತಮ್ಮ ಓದ್ಬೇಕು, ಈ ಊರಿಗೆ ದೊಡ್ಡ ಡಾಕ್ಟ್ರಾಗಿ ಬರ್ಬೇಕಂತ ಕನಸು ಕಾಣ್ತಾ ಇದ್ದೆ. ನೋಡು, ನಿನಗಾಗಿ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ಶ್ರಮ ವಹಿಸ್ತಾ ಇದ್ದಾರೆ. ಈ ಭೂಮಿ ತಾಯಿ ಮೇಲೆ ಅವರು ಪ್ರಾಣನೇ ಇಟ್ಕೊಂಡಿದ್ದಾರೆ. ಅಂತದ್ರಲ್ಲಿ ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರಂತ ನಿನಗೆ ಗೊತ್ತಿಲ್ವೇನೋ?
ನಿಜ ಅತ್ತಿಗೆಮ್ಮ, ನಮ್ಮ ಅಣ್ಣ ಒಬ್ಬ ಬಡ ರೈತನಾದ್ರೂ ಕೂಡ ನನ್ನನ್ನು MBBS ಓದಿಸಿ ಡಾಕ್ಟರ್ ಮಾಡ್ಬೇಕಂತ ಕನಸು ಕಾಣ್ತಾ ಇದ್ದಾನೆ. ನಿಮ್ಮೆಲ್ಲರ ಆಸೆ ಕನಸಿನಂತೆ ನಾನೊಬ್ಬ ಡಾಕ್ಟರ್ ಆಗ್ತೀನಿ. ಅದ್ಯಮ್ಮ, ನಿನಗೊಂದು ವಿಷಯ ಹೇಳಬೇಕು.
ಹೌದಾ? ಅದೇನಂತ ಹೇಳಪ್ಪ.
ನೀನ್ ಬೈಯಲ್ಲ ತಾನೆ?
ನನ್ ಬೈಯಲ್ಲ, ನನ್ ಬಡಿಯಲ್ಲ.
ಬಡಿಬಾರ್ದು. ನಿಜವಾಗ್ಲು?
ನಿಜವಾಗ್ಲು.
ಅದಕ್ಕೆಮ್ಮ, ಅದೇನಂದ್ರೆ
ಏನು ಅದು?
ಅದು
ನೀ ಅದು ಅದು ಅಂತ ಹೇಳಿದ್ರೆ ನನಗೇನಪ್ಪ ಗೊತ್ತಾಗ್ಬೇಕು?
ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ.
ಏನೋ ಪ್ರೀತಿ ಮಾಡ್ತಿದೀಯಾ? ನನ್ನ ಮೈದ್ನ ಕಾಲೇಜ್ಗೆ ಹೋಗಿ ದೊಡ್ಡ ಡಾಕ್ಟರ್ ಆಗ್ಬೇಕಂತ ನಾನು ಅನ್ಕೊಂಡ್ರೆ ನೀನು ಬೇರೆನ ಮಾಡಾಕತ್ತೀಯೇನು?
ಇದನ್ನು ಹಂಗ ಮಾಡ್ಕೊಂತ ಆಗೋದುವ.
ಪ್ರೀತಿ ಮಾಡ್ತಿದೀಯಾ? ಹೋಗ್ಲಿ ಬಿಡಪ್ಪ. ಅಂದಾಗೆ ನೀ ಪ್ರೀತಿ ಮಾಡೋ ಹುಡುಗಿ ಯಾರು ಅಂತ ಗೊತ್ತಾಗ್ಲಿಲ್ಲ.
ಇದೇ ಊರಿನ ಆಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡರ ತಂಗಿ ಶಿಲ್ಪ ಅಂತ.
ಏನು, ಈ ಊರು ಶ್ರೀಕಾಂತ್ ಗೌಡ್ರ ತಂಗಿ ಶಿಲ್ಪನ? ಅವಳೇ ನಾನೇ ಪ್ರೀತಿ ಮಾಡ್ತಾ ಇರೋದು? ಅಲ್ಲೋ, ಅವರು ಮೊದ್ಲೇ.
ಯಾಕತ್ಗೆಮ್ಮ, ಶಿಲ್ಪ ಅಂದ ತಕ್ಷಣ ನಿನ್ನ ಮುಖಾನೇ ಸಣ್ಣದಾಯ್ತು. ಯಾಕೆ, ಅವಳು ನಿನಗೆ ಇಷ್ಟ ಇಲ್ವಾ? ನಿನಗೆ ಇಷ್ಟ ಇಲ್ಲ ಅಂದ್ರೆ ನಾನೇ ಅವಳ ಮರ್ತು ಬಿಡ್ತೀನಿ.
ಮೈದುನ, ಒಬ್ರಿಗೊಬ್ರು ಇಷ್ಟಪಟ್ಟು ಮನಸಾರಿ ಪ್ರೀತಿ ಮಾಡ್ತಾ ಇದ್ದೀರಾ. ನಿಮ್ಮಿಬ್ಬರನ್ನು ದೂರ ಮಾಡುವ ಕಟುಕ ಹೆಣ್ಣು ನಾನಲ್ಲ. ಆದ್ರೆ ಹೇಗಾದ್ರೂ ಮಾಡಿ ಈ ವಿಷಯನ ನಿಮ್ಮ ಅಣ್ಣನಿಗೆ ನೀನೇ ಹೇಳಿ ಅವರನ್ನ ನೀನೇ ಒಪ್ಪಿಸ್ಬೇಕು.
ಅದ್ಯಮ್ಮ, ಇಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀವಿ. ಹೇಗಾದ್ರೂ ಮಾಡಿ ಅಣ್ಣನ ಹತ್ರ ನೀನೇ ಹೇಳಲ್ಲ.
ಅಲ್ಲಪ್ಪ, ಅವ್ರು ನನ್ನ ಮಾತಿಗೆ ಒಪ್ಕೋತಾರೋ ಇಲ್ಲೋ ಅಂತ.
ಅವ್ರಿಗೆ ಒಪ್ಸೋದು ನಿನಗೆ ಹೆಂಗಂತ ಗೊತ್ತಿಲ್ಲ.
ಸರಿ ಸರಿ, ಹಾಗಾದ್ರೆ ಅವ್ರು ಬಂದ ತಕ್ಷಣ ಈ ವಿಷಯ ಹೇಳಿ ಅವ್ರನ್ನ ನಾನು ಒಪ್ಪಿಸ್ತೀನಿ.
ಆಯ್ತು ಅದ್ಕಮ್ಮ, ಈ ಶರ್ಟ್ ಒಳಗಡೆ ಇಡು, ನಾನು ಅಣ್ಣ ನೋಡ್ಕೊಂಡು ಬರ್ತೀನಿ.
ಅಲ್ಲಪ್ಪ, ಈಗ ತಾನೇ ಬಂದಿದ್ಯಾ, ಸ್ವಲ್ಪ ಊಟ ಮಾಡ್ಕೊಂಡು ಹೋಗ್ಬೇಕಾಗಿತ್ತು.
ಅಣ್ಣ ನೋಡ್ಕೊಂಡು ಇಬ್ರು ಕೂಡ ಊಟ ಮಾಡು.
ಯಾವಾಗ ಬಂದೆಪ್ಪ ಬೆಂಗಳೂರಿಂದ?
ಇದೀಗ ತಾನೇ ಬಂದೇನ. ಚೆನ್ನಾಗಿದೆಯಾ?
ನಾನು ಚೆನ್ನಾಗಿದ್ದೀನಪ್ಪ, ನೀನು ಚೆನ್ನಾಗಿದೆಯಾ?
ನಾನು ಚೆನ್ನಾಗಿದ್ದೀನಿ.
ವಿದ್ಯಾಭ್ಯಾಸ ಎಲ್ಲ ಹೇಗೆ ನಡೀತಾ ಇದೆ?
ವಿದ್ಯಾಭ್ಯಾಸನೂ ಚೆನ್ನಾಗಿ ನಡೀತಾ ಇದೆ. ಆದ್ರೆ ನೀನ್ ಕನಸು ಕಂಡಂತೆ, ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ,
ಕನಸು ಕಂಡಂತೆ, ಮಾತು ಕೊಟ್ಟಂತೆ
ನಾನೊಬ್ಬ ದೊಡ್ಡ ಡಾಕ್ಟರ್ ಆಗ್ಬೇಕಾದ್ರೆ
ಡಾಕ್ಟರ್ ಆಗ್ಬೇಕಾದ್ರೆ
ನನಗೀಗ 10 ಲಕ್ಷ ರೂಪಾಯಿ ಹಣ ಬೇಕಣ್ಣ.
ಅಯ್ಯೋ ದೇವ್ರೆ, 10 ಲಕ್ಷನ ಹೇಗಪ್ಪ ಮಾಡೋದು? ಈಗಾಗಲೇ ಬಡತನದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ನನ್ನ ತಮ್ಮ ಮತ್ತೆ 10 ಲಕ್ಷ ಬೇಡ್ತಾ ಇದ್ದಾನೆ. ಒಂದು ವೇಳೆ ಹಣ ಇಲ್ಲ ಅಂದರೆ ನನ್ನ ತಮ್ಮ ಓದೋದನ್ನು ನಿಲ್ಲಿಸ್ಬಿಡ್ತಾನೆ. ಅವನು ಓದೋದನ್ನು ನಿಲ್ಲಿಸಿದರೆ ಅವನು ಡಾಕ್ಟರ್ ಆಗಬೇಕಂತ ಕನಸು ಛ ಛ, ಹಾಗಾಗಬಾರ್ದು. ನನಗೆ ಎಷ್ಟೇ ಕಷ್ಟ ಆದರೂ ನಾನು ಹಣದ ವ್ಯವಸ್ಥೆ ಮಾಡಲೇಬೇಕು. ನೋಡಪ್ಪ, 10 ಲಕ್ಷ ತಾನೇ, 10 ಲಕ್ಷ ಹಣನ ನಾನು ವ್ಯವಸ್ಥೆ ಮಾಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ನೀನು ಓದನ್ನು ನಿಲ್ಲಿಸಬಾರ್ದು.
ಏನ್ ಮಾತಾಡ್ತಾ ಇದೀಯಣ್ಣ? ಅಣ್ಣ, ಮಧ್ಯಾಹ್ನದಾಗ ಹೊಟ್ಟೆ ತುಂಬ ಊಟ ಮಾಡಿದ್ರ ರಾತ್ರಿ ಉಪವಾಸ ಮಲ್ಕೊಳ್ಳೋ ಮನೆತನ ನಮ್ಮದು. ಸರ್ಕಾರ ಕೊಡೋ ರೇಷನ್ ಅಕ್ಕಿಗೆ ಪಾಳ ಹೆಚ್ಚು ತಿನ್ನೋ ಬಡವರನ್ನ ನಾವು. ಅಂತದ್ರಾಗ ಒಂದಲ್ಲ ಎರಡಲ್ಲ 10 ಲಕ್ಷ ರೂಪಾಯಿ ಹಣ ನೀನ್ ಎಲ್ಲಿಂದ ತರ್ತೀಯಣ್ಣ?
ಯಾಕಪ್ಪ, ಈ ನಿನ್ನ ಅಣ್ಣನ ಮೇಲೆ ನಿನಗೆ ವಿಶ್ವಾಸ ಇಲ್ಲೇನು? ನೋಡು, ನನಗೆ ಎಷ್ಟೇ ಕಷ್ಟ ಆದರೂ ನಿನ್ನನ್ನು ಡಾಕ್ಟರ್ನಾಗಿ ಮಾಡ್ತೀನಿ ಅಂತ ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಿದ್ದೀನಪ್ಪ. ಅದಕ್ಕೋಸ್ಕರ ಆದರೂ ನಾನು ಹಣದ ವ್ಯವಸ್ಥೆ ಮಾಡ್ತೀನಿ. ನೋಡು, ನನ್ನ ಹೊಲದಲ್ಲಿ ಆಗದೆ ಹೋದರೂ ಇನ್ನೊಬ್ಬರ ಹೊಲದಲ್ಲಿ ಕೂಲಿ ನಾಲಿ ಆದರೂ ಮಾಡಿ ನಾನು ವ್ಯವಸ್ಥೆ ಮಾಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ನೀನು ಓದನ್ನು ನಿಲ್ಲಿಸಬಾರ್ದು, ಅದೇ ನನ್ನ ಆಸೆ.
ಆಯ್ತಣ್ಣ, ಒಂದ್ ವೇಳೆ ನೀನು ಹಣ ಕೊಟ್ಟಿದ್ದೆ ನಿಜ ಆಗಿದ್ರೆ ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ ನಾನೊಬ್ಬ ದೊಡ್ಡ ಡಾಕ್ಟರ್ ಆಗಿ ಊರಿಗೆ ಬರ್ತೀನಿ. ಇದು ನಿನ್ನ ಪಾದದಾನೆಗೂ ಸತ್ಯ.
ತುಂಬ ಸಂತೋಷ ಆಗ್ತಾ ಇದೆಯಪ್ಪ. ನೀನು ಡಾಕ್ಟ್ರಾಗಿ ಬಂದರೆ ಆ ಸಂತೋಷ ಮುಂದೆ ನನಗೆ ಯಾವ ಸಂತೋಷನೂ ಇಲ್ಲ. ಹಣ ಯಾವಾಗ ಬೇಕು?
ನಾಳೆನೇ ಬೇಕಣ್ಣ.
ಏನು ನಾಳೆನೇ ಬೇಕಾ? ಆಯಿತು, ನಾನು ಹೇಗಾದರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ತೀನಿ. ಹೋಗು, ಈಗ ತಾನೇ ಬಂದಿದೆಯಾ, ಸ್ನಾನ ಮಾಡಿ ಊಟ ಮಾಡಿ ಹೋಗು.
ಇಲ್ಲಣ್ಣ, ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಆಮೇಲೆ ಮನೆಗೆ ಬರ್ತೇನೆ.
ಅಲ್ಲಪ್ಪ, ಹೊರಗಡೆ ಕೆಲಸ ಆಮೇಲೆ ನೋಡುವಂತೆ, ಮೊದಲು ಊಟ ಮಾಡಿ ಹೋಗು.
ಕೆಲಸ ಮುಗಿಸ್ಕೊಂಡು ಆಮೇಲೆ ಬರ್ತೀನಣ್ಣ.
ಮುಗಿತೇನ್ರಿ? ಅಣ್ಣ ತಮ್ಮ ಮಾತಾಡೋದಕ್ಕೆ ನಿಂತ್ರೆ ಹೊತ್ತು ನೆತ್ತಿ ಮೇಲೆ ಬಂದಿದ್ದು ಕೂಡ ನಿಮಗೆ ಗೊತ್ತಾಗಲ್ಲ. ಯಾಕ್ರಿ ಊರಿಂದ ಬಂದ ತಮ್ಮನ ಜೊತೆ ನಗುನಗುತ್ತ ಮಾತಾಡೋದನ್ನ ಬಿಟ್ಟು ಈ ರೀತಿ ನಿಮ್ಮ ಮುಖ ಸಪ್ ಮಾಡ್ಕೊಂಡು ನಿಂತಿದ್ದೀರಲ್ಲ, ಏನಾಯ್ತು?
ಏನಿಲ್ಲ ಸಾವಿತ್ರಿ, ನಗ್ನಗ್ತಾನೆ ಮಾತಾಡ್ತಾ ಇದ್ದೆ. ಆದರೆ ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ ಮತ್ತೆ 10 ಲಕ್ಷ ಹಣ ಬೇಕಂತೆ. ಅಷ್ಟೊಂದು ಹಣ ನಾ ಹೇಗೆ ಮಾಡೋದು? ಯಾರ ಹತ್ರ ಹೋಗೋದು? ನಮ್ಮ ಬಡತನ ನೋಡಿ ಯಾರೂ ಹಣ ಕೊಡ್ತಾ ಇಲ್ಲ. ಯಾರ ಹತ್ರ ಕೈ ಚಾಚಬೇಕು ಅನ್ನೋದು ಒಂದು ತಿಳಿತಾ ಇಲ್ಲ ಸರ್.
ನನಗೆಲ್ಲ ಗೊತ್ತು, ನೀವಿಬ್ರು ಮಾತಾಡಿಸ್ಕೊಳ್ಳೋದನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ. ನೋಡಿ, ಇಲ್ಲಿವರೆಗೂ ಕಷ್ಟಪಟ್ಟು ತಮ್ಮನ್ನು ಓದಿಸಿದ್ದೀರ, ಈಗ ಕೊನೆ ಹಂತದಲ್ಲಿ ಎಲ್ಲಿಂದ ಹಣ ತರಲಿ ಅಂತ ಕೈ ಬಿಟ್ರೆ ಈ ನಿಮ್ಮ ಕನಸು ನನಸಾಗತ್ತಾ? ನೀವ್ ಅನ್ಕೊಂಡಾಗೆ ನಿಮ್ ತಮ್ಮ ಡಾಕ್ಟರ್ ಆಗ್ತಾನ? ನೋಡಿ, ಹೀಗಾದ್ರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ಬೇಕು. ಅವನು ದೊಡ್ಡ ಡಾಕ್ಟರ್ ಆಗಿ ಊರಿಗೆ ಬರ್ಬೇಕು, ಅದೇ ರೀ ನಮ್ ಕನಸು. ನೋಡಿ, ನಿಮ್ಗೆ ಎಲ್ಲಿ ಹಣ ಸಿಗ್ಲಿಲ್ಲ ಅಂದ್ರೆ ಒಂದ್ ನಿಮಿಷ ಇರಿ ನಂಬರ್. ಏನಂದ್ರೆ ನಿಮ್ಮನ್ನ ಮದುವೆ ಮಾಡಿಕೊಂಡು ತವರು ಮನೆಯಿಂದ ಗಂಡನ ಮನೆಗೆ ಬರ್ಬೇಕಾದ್ರೆ ಮಗಳು ಬರಿಗೈಯಿಂದ ಹೋಗ್ಬಾರ್ದು ಅಂತ ನನ್ನ ತಂದೆಯವರು ನನ್ನ ಹೆಸರಿಗಂತ 2 ಎಕರೆ ಭೂಮಿ ಕೊಟ್ಟಿದ್ದಾರ್ರಿ. ನೋಡಿ, ಇದನ್ನ ನೀವು ಅಡ ಇಡ್ತೀರೋ ಅಥವಾ ಮಾರ್ತೀರೋ, ಏನಾದ್ರೂ ಮಾಡಿ ಒಟ್ನಲ್ಲಿ ನನ್ನ ಮೈದುನನಿಗೆ ಹಣದ ವ್ಯವಸ್ಥೆ ಮಾಡಿ ತಗೊಳ್ಳಿ.
ಮೆಚ್ಚಿದೆ ಸಾವಿತ್ರಿ, ಮೆಚ್ಚಿದೆ. ಮದುವೆಯಾಗಿ ಗಂಡನ ಮನೆಗೆ ಬಂದು ಎರಡೇ ಎರಡು ದಿನದಲ್ಲಿ ತುಂಬಿದ ಮನೆತನವನ್ನು ಬ್ಯಾರಿ ಮಾಡುವ ಈ ಸಮಾಜದಲ್ಲಿ ನನ್ನ ತಮ್ಮನಿಗೋಸ್ಕರ ಈ ಪ್ರೀತಿಯಿಂದ ಕೊಟ್ಟ ಉಡುಗೊರೆಯನ್ನ ಮಾರು ಅಂತ ಹೇಳ್ದಿಯಲ್ಲ, ತುಂಬಾ ಸಂತೋಷ ಆಗ್ತಾ ಇದೆ ಕಣೆ. ನೋಡು, ನೀನು ನನ್ನ ಮಡದಿಯಾಗಿ ನನ್ನ ಮನೆಗೆ ಬರಲಿಲ್ಲ, ನನ್ನ ಪಾಲಿನ ದೇವತೆ ಆಗಿ ಬಂದೆ.
ಬಿಡ್ತು ಅನ್ನಿ, ಹಾಗೆಲ್ಲ ಮಾತಾಡಬಾರ್ದು. ನೋಡಿ, ನಿಮ್ಮಂಥ ಒಳ್ಳೆ ಗಂಡ ಅಂತ ಬಂಗಾರದಂಥ ಮೈನ ನನಗೆ ದೊರಕಿರ್ಬೇಕಾದ್ರೆ ನಾನು ಭಾಗ್ಯವಂತೆ ರೀ. ಅಷ್ಟೇ ಅಲ್ಲ ರೀ, ಒಂದು ಹೆಣ್ಣು ಮದುವೆ ಮಾಡಿಕೊಂಡು ಬಂದು ಗಂಡನ ಮನೆಯಲ್ಲಿ ಸಂಸಾರ ಮಾಡ್ತಿರ್ಬೇಕಾದ್ರೆ ಗಂಡನಿಗೆ ಸುಖ ಬರಲಿ ಕಷ್ಟ ಬರಲಿ ಎಲ್ಲದರಲ್ಲೂ ಭಾಗಿಯಾಗಿರ್ಬೇಕು ಅದವಳು ಸತಿಯಾದವಳ ಧರ್ಮ. ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ಇದ್ರಲ್ಲಿ ಏನಿದೆ? ಅಲ್ಲ ರೀ, ಒಂದ್ ವೇಳೆ ನಮ್ಮ ಹೊಟ್ಟೆಲಿ ಹುಟ್ಟಿದ ಮಗ ಇದ್ದಿದ್ರಿ ಅವನಿಗೆ ನಾವು ಖರ್ಚು ಮಾಡ್ತಿದ್ವಿಲ್ಲೇನ್ರಿ?
ಈ ನನ್ನ ಮೈತ ನನ್ನ ಮಗ ಇದ್ದಾಗೆ ನೋಡಿ. ಅವನೇನಾದ್ರೂ ಡಾಕ್ಟರ್ ಆಗಿ ಬಂದ್ರೆ ನಾವು ನಾಳೆ 100 ಎಕರೆ ಕೊಂಡ್ಕೋಬೋದ್ರಿ. ಅದ್ರ ಚಿಂತೆ ಬಿಟ್ಟು ಮೊದಲು ನೀವು ಹಣದ ವ್ಯವಸ್ಥೆ ಮಾಡಿ ಹೋಗಿ.
ಆಯಿತು ಸಾವಿತ್ರಿ, ನಿನ್ನ ಮನಸ್ಸು ತುಂಬ ದೊಡ್ಡದು. ನೀನು ಹೇಳಿದಾಗೆ ನಾನು ಹೇಗಾದರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ಕೊಂಬರ್ತೀನಿ. ನನ್ನ ತಮ್ಮ ನಾಳೆನೇ ಬೆಂಗಳೂರು ಹೋಗ್ಬೇಕಂತೆ. ಅದೇನೋ ಹೊರಗಡೆ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾನೆ. ಅವನು ಬಂದ ಮೇಲೆ ಅವನಿಗೆ ಊಟದ ವ್ಯವಸ್ಥೆ ಮಾಡು. ನಾನು ಆದಷ್ಟು ಬೇಗ ಹಣ ತೆಗೆದುಕೊ.
ಸರಿ. ಬೇಗ ಬಂದ್ಬಿಡಿ.
ಆಯ್ತು.
ನೋಡಿ, ಹಣ ತೆಗೆದುಕೊಂಡೇ ಮನೆಗೆ ಬರಬೇಕು.
ಆಯಿತು ಸಾವಿತ್ರಿ.
ಸರಿನಾ?